ನೀಲಮ್ಮ ಅಂತ. ಇವ್ರ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿತ್ತು. ಇವರು ಮಕ್ಕಳಿಲ್ಲ ಅಂತ ಗ್ರೂಪ್ ಹೆಸರು ಕೊಟ್ಟು, ಮತ್ತೆ ಅಪ್ಪಾಜಿ ಅವ್ರು ಶಿವಮೊಗ್ಗದಲ್ಲಿ ಬಂದಾಗ ಅಪ್ಪಾಜಿ ಅವ್ರ ಸತ್ಸಂಗಕ್ಕೆ ಬಂದು ಅಪ್ಪಾಜಿ ಅವ್ರ ಹತ್ರ ಆಶೀರ್ವಾದ ತಗೊಂಡ್ಮೇಲೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಿತ್ತು. ಇವ್ರು ನಾಲ್ಕು ಸಲ ಎಲ್ಲ ತರ ಟ್ರೀಟ್ಮೆಂಟ್ ಆಗಿತ್ತು, ಇನ್ನೇನ್ ಮಕ್ಳಾಗೋದೇ ಇಲ್ಲ ಅಂತ ಆಗಿತ್ತು.
ಶರಣೆ ಶರಣೆಯ ಆಗ್ಬಾರ್ದು.
ಇನ್ನೇನ್ ಮಕ್ಳಾಗೋದೇ ಇಲ್ಲ ಅಂತ ಆದಾಗ ಅಪ್ಪಾಜಿ ಅವ್ರ ಸತ್ಸಂಗಕ್ಕೆ ಬಂದು ಅಪ್ಪಾಜಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು.
ಸ್ವಲ್ಪ ಮುಂದೆ ಇಡು, ಇಲ್ಲಿಡು,
ಮತ್ತೆ ಮೂರನೇ ತಿಂಗಳು ಪ್ರೆಗ್ನೆಂಟ್ ಇದ್ದಾಗಲೂ ಇವ್ರಿಗೆ ತುಂಬಾನೇ ಬ್ಲೀಡಿಂಗ್ ಆಯ್ತು. ಮತ್ತೆ ಡಾಕ್ಟರ್ ಅವಾಗ ಹೋಗಿ ಟೆಸ್ಟ್ ಎಲ್ಲ ಮಾಡಿಸಿದ್ರೆ ಇಲ್ಲ, ಮಗು ಇನ್ನೇನು ಗ್ರೋತ್ ತುಂಬಾ ಕಮ್ಮಿ ಇದೆ, ಇನ್ನೇನು ಹೇಳಕ್ಕಾಗಲ್ಲ ಅಂತ ಹೇಳಿದರೆ.
ಬಿಡ್ಬಿಡು ಸರ್, ಏನು?
ಒಂದು ವಾರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಆಗ್ಲೇ ಅಳ್ತಾ ಇದ್ದಾರೆ. ಇಪ್ಪತ್ತು ವರ್ಷದ ಮೇಲೆ ಅಪ್ಪನ ಆಶೀರ್ವಾದದಿಂದ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿತ್ತು, ಈಗ ನೋಡೋದು ತುಂಬಾನೇ ಬ್ಲೀಡಿಂಗ್ ಆಗ್ತಾ ಇದೆ, ಮತ್ತೆ ಸ್ಕ್ಯಾನಿಂಗ್ ಮಾಡಿದ್ರೆ ಗ್ರೋತು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಆಗ ತಕ್ಷಣನೇ ನಾನು ಅಪ್ಪನಿಗೆ ಕನೆಕ್ಟ್ ಮಾಡಿಸಿ ಅಪ್ಪನ ಹತ್ರ ಆಶೀರ್ವಾದ ಮಾಡಿಸಿದ್ದು. ಅಪ್ಪನ ಹತ್ರ ಆಶೀರ್ವಾದ ತಗೊಂಡು ತಗೊಂಡ್ಮೇಲೆ ತಕ್ಷಣ ಬ್ಲೀಡಿಂಗು ಸ್ಟಾಪ್ ಆಯಿತು. ಅಂದ್ರೂ ಡಾಕ್ಟ್ರು ಇನ್ನೂ ಕರೆಕ್ಟಾಗಿ ಗ್ರೋತ್ ಎಲ್ಲ ಕಾಣಿಸ್ತಾ ಇಲ್ಲ, ನೋಡೋಣ ಅಂತ ಹೇಳಿದರು. ಆಮೇಲೆ ಒಂದು ವಾರ ಬಿಟ್ಟು ಅಪ್ಪ ಹೇಳಿದರು, ನಾನು ಡಾಕ್ಟರ್ ಹತ್ರನೇ ಹೇಳಿಸ್ತೀನಿ ಬಿಡು ಪುಟ್ಟ, ನೀನೇನು ಹೆದರ್ಕೋಬೇಡ ಅಂತ. ಅಪ್ಪನ ಆಶೀರ್ವಾದ ಸಿಕ್ಕಿದ್ಮೇಲೆ ಮತ್ತೆ ಏನು ತೊಂದರೆನೇ ಇಲ್ಲ ಅಂತ ಆಗಿ ಯಾವುದು ಪ್ರಾಬ್ಲಮೇ ಇಲ್ಲ ಅಂತ ಆಯಿತು. ಬ್ಲೀಡಿಂಗು ಸ್ಟಾಪ್ ಆಯಿತು. ಬ್ಲೀಡಿಂಗು ಸ್ಟಾಪ್ ಆಗಿ ಅವರು ಆರಾಮಾಗಿ ಡಿಸ್ಚಾರ್ಜ್ ಆಗಿ ಮನೆಗೂ ಬಂದಿದ್ದರು. ಅದಾದಮೇಲೂ ಅಷ್ಟೇ, ಮತ್ತೆ ಎಂಟನೇ ತಿಂಗಳು ಪ್ರೆಗ್ನೆಂಟ್ ಇದ್ದಾಗಲೂ ಅಷ್ಟೇ, ಮತ್ತೆ ಮಗು ಗ್ರೋತ್ ಕಮ್ಮಿ ಇದೆ ಅಂತ ಬಂದಿತ್ತು. ಅವಾಗಲೂ ಅಪ್ಪನಿಗೆ ಕನೆಕ್ಟ್ ಮಾಡಿಸಿ ಅಪ್ಪನ ಹತ್ರ ಆಶೀರ್ವಾದ ತಗೊಂಡು ಏನು ತೊಂದರೆ ಇಲ್ಲ ಆಗಿ ನಾರ್ಮಲ್ಲಿಗೆ ಬಂದು, ಮತ್ತು ಬಿ ಪಿನೂ ವೇರಿಯೇಷನ್ ಆಗ್ತಾಯಿತ್ತು ಅವ್ರಿಗೆ ಎಂಟನೇ ತಿಂಗಳಲ್ಲಿ. ಆವಾಗಲೂ ಅಪ್ಪನ ಹತ್ರ ಕನೆಕ್ಟ್ ಮಾಡಿಸಿ ಆಶೀರ್ವಾದ ಮಾಡಿಸಿದ್ಮೇಲೆ ಎಲ್ಲ ನಾರ್ಮಲ್ ಬಂತು. ಗಂಡು ಪಾಪು ಆಗಂಗೆ ಆಶೀರ್ವಾದ ಬೇಕು ಅಂತಲೇ ಕೇಳ್ಕೊಂಡಿದ್ರು, ಗಂಡು ಪಾಪುನೇ ಆಯಿತು. ಈಗ ಎಂಟು ತಿಂಗಳು ಗಂಡು ಪಾಪುನ ಕರ್ಕೊಂಡು ನೀಲಮ್ಮ ಅವ್ರು ಬಂದಿದ್ದಾರೆ.
ದೇಶ ಭಾಷೆಯ ಕಲೆಯ ಒಲವು ಕಣ ಕಣದಲ್ಲೂ ತುಂಬಿರ.
Jai Srimatha.
ತಡಿ ತಡಿ ತಡಿ, ನಾನು ಎತ್ಕೋತೀನಿ, ನೀನು ಮಾತಾಡು. ನಂಗೆ ನಿದ್ದೆ ಹೊಡಿತಾ ಇದೆ, ನನ್ನ ಹಾಗೆ ನಿದ್ದೆ ಜಾಸ್ತಿ. ಹಾಂ, ಮತ್ತೆ ಗೊತ್ತಾಗಲ್ಲ.
Jai Srimatha.
ಎಲ್ಲರೂ
ನೀಲಮ್ಮ ಅಂತ. ನಾನು ಮದುವೆಯಾಗಿ ಇಪ್ಪತ್ತು ವರ್ಷ ಆಯಿತು. ಮದುವೆ ಮಕ್ಕಳಾಗಿರಲಿಲ್ಲ. ಮದುವೆಯಾಗಿ ಇಪ್ಪತ್ತು ವರ್ಷ ಆಯಿತು, ಮಕ್ಕಳಾಗಿರಲಿಲ್ಲ. ಎಲ್ಲ ಆಸ್ಪತ್ರೆಗೂ ತೋರಿಸಿದ್ವಿ, ಏನಿಲ್ಲ ಅಂದರೂ ಹತ್ತು ಹದಿನೈದು ಲಕ್ಷ ನಾವು ಖರ್ಚು ಮಾಡಿದ್ವಿ. ಆದರೂ ಎಲ್ಲೂ ಪ್ರಯೋಜನ ಆಗಿರಲಿಲ್ಲ. ಆರೋಗ್ಯ ಎಲ್ಲ ಚೆನ್ನಾಗೈತಿ ಅಂತಾರೆ, ಆದ್ರೆ ಮಕ್ಕಳಾಗಿರಲಿಲ್ಲ. ಇನ್ನೇನು ನಲ್ವತ್ತು ವರ್ಷ ಆಯಿತು ನನಗೆ ಏಜು, ಇನ್ನು ಮಗುನೇ ಆಗಲ್ಲ ಅಂತ ಅಂದ್ಕೊಂಡಾಗ ನನಗೆ ದೇವರೇ ನನಗೆ ಸಿಕ್ಕಂಗಾಯ್ತು, ಅಪ್ಪಾಜಿ ನನಗೆ ಸಿಕ್ಕಿದ್ರು. ಅವ್ರು ಲಕ್ಷ್ಮೀ ಲಲಿತಾ ಮಾತಾ ಗ್ರೂಪಿಗೆ ಜಾಯ್ನ್ ಆದೆ. ಜಾಯ್ನ್ ಆಗಿ ಡೈಲಿ ನಾನು ಎಲ್ಲ ಕಳಿಸಿರೋದು ವಿಡಿಯೋ ಎಲ್ಲ ನೋಡ್ತಾ ಇದ್ದೆ.
ಅವಾಗ ಮೂರು ತಿ ಆಶೀರ್ವಾದ ತಗೊಂಡೆ ಸತ್ಸಂಗದಲ್ಲಿ, ಅಪ್ಪಾಜಿಯವ್ರ ಆಶೀರ್ವಾದ ತಗೊಂಡೆ. ಆಶೀರ್ವಾದ ತಗೊಂಡು ಮೂರೇ ತಿಂಗಳಿಗೆ ನಾನು ಪ್ರೆಗ್ನೆಂಟ್ ಆದೆ. ಆವಾಗಂತೂ ನನಗೆ ನಿಜವಾಗ್ಲೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಂತೋಷ ಆಯಿತು.
ನೋಡ್ರಿ ಬಂಗಾರ
ನಮ್ಮ ಮನೆಯವ್ರಿಗೆಲ್ಲರಿಗೂ ನಮಗೂ ತುಂಬ ಖುಷಿ ಆಯಿತು. ಪ್ರೆಗ್ನೆಂಟಾಗಿ ಮೂರು ತಿಂಗಳಿಗೆ ನನಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ಅವಾಗ ಆಸ್ಪತ್ರೆಗೆ ತೋರಿಸಿದಾಗ ಡಾಕ್ಟ್ರು ಫಿಫ್ಟಿ ಪರ್ಸೆಂಟ್ ಏನು ಹೇಳೋಕ್ಕಾಗಲ್ಲಮ್ಮ, ಬ್ಲೀಡಿಂಗ್ ತುಂಬ ಹೋಗ್ತಾ ಇದೆ, ಏಜ್ ಬೇರೆ ಆಗಿದೆ ನಿನಗೆ ಅಂತ ಹೇಳಿದರು. ಹಾರ್ಟ್ ಬೀಟ್ ಚೆಕ್ ಮಾಡಬೇಕು, ಚೆಕ್ ಮಾಡಿದಾಗ ನಾವು ಹೇಳೋದು, ಅಲ್ಲಿವರೆಗೂ ಏನೂ ಹೇಳಲ್ಲ ಅಂದರು. ನಾ ಅಳ್ತಾ ಅಳ್ತಾ ಪ್ರತಿಭಾ ಅಮ್ಮಂಗೆ ಫೋನ್ ಮಾಡಿದೆ, ಅಮ್ಮ ಈ ಥರ ಆಗಿಬಿಟ್ಟಿದೆ, ನಾನು ಏನು ಮಾಡಲಿ ಅಂತಂದು. ಅವಾಗ ಏನೂ ಹೆದರಬೇಡ ಮಗಳೇ, ಅಪ್ಪಾಜಿಯವರಿದ್ದಾರೆ, ಆಶೀರ್ವಾದ ಮಾಡಿಸ್ತೀನಿ, ನಾನು ಕನೆಕ್ಟ್ ಮಾಡಿಸ್ತೀನಿ ಅಂತಂದು. ಆ ತಕ್ಷಣವೇ ಅಪ್ಪಾಜಿಯವರಿಂದ ಆಶೀರ್ವಾದ ಬಂತು. ಅಪ್ಪಾಜಿಯವರು ಧೈರ್ಯ ಹೇಳಿದರು, ಅಮ್ಮನ ಪ್ರತಿಭಾ ಅಮ್ಮನ ಧೈರ್ಯ ಹೇಳಿದರು. ಅವಾಗ ಮೂರು ತಾಸಿಗಿನ್ನ ಒಂದೆರಡು ತಾಸಿಂದ ನಾನು ಆ ಹಾರ್ಟ್ ಬೀಟ್ ಚೆಕ್ ಮಾಡಿದಾಗ ಮಗು ಹಾರ್ಟ್ ಬೀಟ್ ಚೆನ್ನಾಗಿತ್ತು. ಎರಡು ದಿನದಲ್ಲೇ ಬ್ಲೀಡಿಂಗು ಸ್ಟಾಪ್ ಆಯಿತು. ಅವಾಗ ಚೆನ್ನಾಗಿದ್ದೆ ನಾನು. ಐದು ತಿಂಗಳಲ್ಲಿ ಮತ್ತೆ ನನಗೆ ಯೂರಿನ್ ಇನ್ಫೆಕ್ಷನ್ನು, ಬ್ಲಡ್ ಇನ್ಫೆಕ್ಷನ್ನು ಆಯಿತು. ಅವಾಗೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತಲೇ ಹೇಳಿದರು. ಆವಾಗ ತಕ್ಷಣ ಮತ್ತೆ ಅಳ್ತಾ ಧೈರ್ಯ ಇದ್ದೆ ನಾನು. ಡೈಲಿ ದೇವಿ ಕವಚ ಕೇಳ್ತಿದ್ದೆ, ಆಶೀರ್ವಾದದ ಹಾಡು ಕೇಳ್ತಿದ್ದೆ. ಆದ್ರೆ ಮತ್ತೆ ಫೋನ್ ಮಾಡಿ ಕನೆಕ್ಟ್ ಮಾಡಿಸಿ ಅಮ್ಮ ನನಗೆ ಅಪ್ಪಾಜಿಯವರಿಂದ ಆಶೀರ್ವಾದ ಮಾಡಿಸಿದ್ರು. ಅವಾಗ ಎರಡೇ ದಿನದಲ್ಲೇ ಸ್ಟಾಪ್ ಆಯಿತು. ಎಲ್ಲ ಇನ್ಫೆಕ್ಷನ್ನು ಕಡಿಮೆ ಆಗಿ ನಾರ್ಮಲ್ಲಿಗೆ ಬಂದೆ. ಆಮ್ಯಾಗ ಆರೋಗ್ಯವಾಗಿದ್ದೆ. ಏಳು ತಿಂಗ್ಳು ಪ್ರೆಗ್ನೆಂಟ್ ಇದ್ದಾಗ ನಾ ಅಪ್ಪಾಜಿಯವ್ರಿಂದ ಗರ್ಭದ ಆಶೀರ್ವಾದ ಮಾಡಿಸ್ಕೊಂಡೆ, ತುಂಬ ಆರೋಗ್ಯವಾಗಿದ್ದೆ. ಎಂಟು ತಿಂಗಳು ಮೂವತ್ತ್ನಾಲ್ಕು ವಾರ ಆಗಿತ್ತು. ಆವಾಗ ನನಗೆ ಬಿ ಪಿ ತುಂಬ ವೇರಿಯೇಷನ್ ಆಯಿತು ತಕ್ಷಣವೇ. ಆವಾಗ ಆಸ್ಪತ್ರೆಗೆ ತೋರಿಸಿದಾಗ ಬಿ ಪಿ ಕಂಟ್ರೋಲಿಗೆ ಸಿಗ್ತಾ ಇಲ್ಲಮ್ಮ, ಡೆಲಿವರಿ ಮಾಡಿಸ್ಬೇಕು ಅಂತ ಹೇಳಿದರು. ಆವಾಗ ಮೂವತ್ತ್ನಾಲ್ಕು ವಾರ ಆಗಿದೆ. ಮತ್ತು ಸ್ಕ್ಯಾನಿಂಗ್ ಮಾಡಿಸಿದಾಗ ಮಗು ತೂಕ ಎರಡೇ ಕೆ ಜಿ ಇತ್ತು. ಎರಡು ಕೆ ಜಿ ಇದ್ದಾಗ ಇನ್ನು ಪಾಪನ ಕ ಇದನ್ನು ಮಾಡೋದು ಕಷ್ಟ ಅಂತ ಅಪ್ಪಾಜಿಯವ್ರು ಫೋನ್ ಮಾಡಿದಾಗ ಅಪ್ಪಾಜಿ ಹೇಳಿದರು ನನಗೆ, ತುಂಬ ಧೈರ್ಯ ತುಂಬಿದರು. ಈಗ ಡೆಲಿವರಿ ಮಾಡಿಸ್ಕೋಬೇಡ ಮಗಳೇ, ಡಾಕ್ಟ್ರ್ ಕೈಯಿಂದಲೇ ನಿನಗೆ ಹೇಳಿಸ್ತೀನಿ ನಾನು, ಇನ್ನೊಂದು ವಾರ ಬಿಟ್ಟು ಮಾಡಿಸ್ಕೋ ನೋಡು ಮಗು ತೂಕನ ಅವಾಗ ಅಂತ ಹೇಳಿದರು. ಆವಾಗ ಎರಡು ಆಮೇಲೆ ಒಂದು ಎರಡು ತಾಸಿಗೆ ನನ್ನ ನೀ ಬಿ ಪಿನೇ ನಾರ್ಮಲ್ಲಿಗೆ ಬಂತು. ಅವಾಗ ಡಾಕ್ಟ್ರೇ ಬಾಯಿಗೆ ಹೇಳಿಸ್ತೀನಿ ಅಂತ ಹೇಳಿದ್ರು ಅಪ್ಪಾಜಿ. ಹಾಗೆ ಎರಡು ತಾಸು ಬಿಟ್ಟು ಬಂದು ಬಿ ಪಿ ಚೆಕ್ ಮಾಡಿದಾಗ ನಾರ್ಮಲ್ಲಿಗೆ ಬಂತು. ಅವಾಗ ಅಂದ್ರೆ ಇನ್ನೊಂದು ವಾರ ಕಾಯೋಣ, ಈಗಲೇ ಬೇಡ ಡೆಲಿವರಿ ಅಂತ ಹೇಳಿದರು. ಆವಾಗ ಮೂವತ್ತಾರು ಮೂವತ್ತೈದು ವಾರ ಮುಗಿದು ಮೂವತ್ತಾರಕ್ಕೆ ಬಂತು. ಅವಾಗ ಒಂದು ವಾರ ಎಂಟತ್ತು ದಿನ ಆಯಿತು, ಡೆಲಿವರಿ ಮಾಡಿಸಿದ್ರು. ಮಗು ತೂಕ ಎರಡೂವರೆ ಕೆ ಜಿ ಬಂತು. ಆಮೇಲೆ ಅಪ್ಪಾಜಿಗೆ ಅಂದೆ, ನನಗೆ ನಮ್ಮ ಮನೆಯಲ್ಲಿ ಮಗು ಇಲ್ಲ, ನನ್ಗೆ ಗಂಡು ಸಂತಾನನೇ ಬೇಕು ಅಂತ, ಗಂಡು ಮಗು ಆಗಬೇಕು ಅಂತ ತಥಾಸ್ತು ಅಂತ ಅವಾಗೇ ಹೇಳಿದ್ರು. ಈಗ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನನೇ ಜನ್ಮಿಸೈತಿ. ನಮ್ಮ ಮನೇಲಿ ಈಗ ಅದು ಎಷ್ಟು ಖುಷಿ ಆಗೈತಿ ಅಂದ್ರೆ, ನನಗೆ ನಿಜವಾಗ್ಲೂ ನಾನು ಈ ಜನ್ಮದಲ್ಲಿ ತುಂಬ ಪುಣ್ಯ ಮಾಡಿದ್ದೀನಿ.
ಗೆದ್ಬಿಟ್ಟ
ಅಪ್ಪಾಜಿಯವ್ರ ಥರನೇ ತುಂಬ ಕಳಿ ಕಳಿ ಆಗೈತಿ.
ನೀನೇ ನಾನು
ನಿಜವಾಗ್ಲೂ ಭಾಳ ಖುಷಿ ಆಗಿತ್ತು ಅಪ್ಪಾಜಿ. ಅಪ್ಪಾಜಿ ನಿಮ್ಮ ಆಶೀರ್ವಾದ ಈ ಜನ್ಮ ಪ್ರತಿ ಜನ್ಮದಲ್ಲೂ ನಮ್ಗೆ ಯಾವಾಗಲೂ ಹೀಗೆ ಇರಲಿ ಅಪ್ಪಾಜಿ. ಕೋಟಿ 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 ಶಿರಸಾಷ್ಟಾಂಗ ನಮಸ್ಕಾರಗಳು ಅಪ್ಪಾಜಿ. Jai Srimatha ಅಪ್ಪಾಜಿ.
ದೇಶ ಭಾಷೆಯ ಕಲೆಯ ಒಲವು ಕಣ
ಏನ್ ಹೆಸರಿಟ್ಟಿದೆ?
ಯಶಸ್.
ಯಶಸ್.
ನಿಮ್ಮೆಲ್ಲ ಆಶೀರ್ವಾದದಿಂದ ಯಶಸ್ಸಾಗಿ ಬಂದಿದ್ದಾನೆ. ಎಲ್ಲ ಗೆದ್ದು.
ಏನ್ ನೋಡ್ತಿದ್ದೀ? ಯಶಸ್, ಯಶಸ್, ಇಲ್ಲಿ ನೋಡಿಲ್ಲಿ ತಾತನ್ನ.
ತಾತ ತಾತ ಅಂದ್ರೆ ನಿಮ್ ಫೋಟೋನೇ ತೋರಿಸ್ತಾನ ಅಪ್ಪಾಜಿ.
ಬಾಯ್ ಮಾಡು, ಬಾಯ್ ಮಾಡು.
ತಂದೆ ತಾಯಿಯ ಸುಗುಣ ಸಂಸ್ಕಾರವು.